ಪಂಚ ಗ್ಯಾರಂಟಿಗಳು ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಯಾಗಿದ್ದು, ಜೀವನ ಮಟ್ಟ ಸುಧಾರಣೆಯೇ ಗ್ಯಾರಂಟಿ ಯೋಜನೆಯ ಮೂಲ ಉದ್ದೇಶವಾಗಿದೆ. ಸರ್ಕಾರದ ಈ ಯೋಜನೆಯನ್ನ ಮಾದರಿಯಾಗಿ ಬಳಸಿಕೊಂಡು ಮುಂದುವರಿಯಬೇಕು ಎಂದು ಪುತ್ತೂರು ತಾಲೂಕು ಪಂಚ ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷ ಉಮಾನಾಥ ಶೆಟ್ಟಿ ಪೆರ್ನೆ ತಿಳಿಸಿದ್ದಾರೆ. ಅವರು ಪುತ್ತೂರು ತಾಲೂಕು ಪಂಚಾಯತ್ ಕಿರು ಸಭಾಂಗಣದಲ್ಲಿ ನಡೆದ ಯುವ ನಿಧಿ ಯೋಜನೆಯು ಫಲಾನುಭವಿಗಳ ದಾಖಲೆ ಪರಿಶೀಲನೆ ಮತ್ತು ಹೊಸ ಅರ್ಜಿಗಳ ನೋಂದಣಿ ಶಿಬಿರದಲ್ಲಿ ಮಾತನಾಡುತ್ತಾ, ಪುತ್ತೂರು ತಾಲೂಕಿನಲ್ಲಿ ಯುವ ನಿಧಿ ಯೋಜನೆಯಲ್ಲಿ ಈಗಾಗಲೇ ಮೊದಲ ಹಂತದಲ್ಲಿ ನಾಲ್ನೂರ ಎಪ್ಪತ್ತೈದು ಮಂದಿ ಹಾಗೂ ಎರಡನೇ ಹಂತದಲ್ಲಿ ಇನ್ನೂರ ಇಪ್ಪತ್ತೈದು ಮಂದಿ ಫಲಾನುಭವಿಗಳಿದ್ದಾರೆ. ಇನ್ನು ಹಲವಾರು ಯುವಕರು ಯುವತಿಯರು ನೋಂದಾಯಿಸಿಕೊಳ್ಳಬೇಕಾಗಿದೆ. ಈ ಬಗ್ಗೆ ಈಗಾಗಲೇ ಫಲಾನುಭವಿಗಳಾದವರು ಅವರಿಗೆ ಮಾಹಿತಿಯನ್ನ ನೀಡಿ ನಿಮ್ಮೊಂದಿಗೆ ಅವರನ್ನು ಬೆಳೆಸುವ ಕೆಲಸ ಮಾಡಬೇಕು ಎಂದಿದ್ದಾರೆ.
ಬೇರೆ ಬೇರೆ ಜನರಿಗೆ ಬೇರೆ ಬೇರೆ ಹಂತದಲ್ಲಿ ದುಡ್ಡುಗಳು ಬಂದಿದೆ. ಇದರ ಮೂಲ ನಾವು ಇವತ್ತು ನಿಮ್ಮನ್ನು ಸೇರಿಸೋಕ್ಕೆ ಮೂಲ ಕಾರಣ ಅಂತ ಹೇಳಿದರೆ, ಸರ್ಕಾರ ಒಂದು ಕಾರ್ಯಕ್ರಮವನ್ನು ಕೊಟ್ಟಿತ್ತು ನಮಗೆ. ಪ್ರತಿ ತಿಂಗಳು ಯಾರಿಗೆ ಉದ್ಯೋಗ ನಮ್ಮ ಯುವ ನಿಧಿ ಕಾ ದುಡ್ಡು ಬರ್ತಾ ಇದೆ, ಅವರು ಪ್ರತಿ ತಿಂಗಳಿಗೊಮ್ಮೆ ಅವರ ಸ್ವಇಚ್ಛೆಯಿಂದ ಅವರ ದಾಖಲೆಯನ್ನು ಅಪ್ಡೇಟ್ ಮಾಡಬೇಕು ಅಂತೇಳಿ. ಇದನ್ನು ನಾವು ಸರ್ಕಾರಕ್ಕೆ ಮತ್ತೆ ಕೂಡ ಪ್ರತಿ ತಿಂಗಳು ಮಾಡಲಿಕ್ಕೆ ಕಷ್ಟ ಇದೆ ಅನ್ನೋದು ನಾವು ಗಮನಕ್ಕೆ ತಂದಾಗ ಅದನ್ನು ಮೂರು ತಿಂಗಳಿಗೊಮ್ಮೆ ಮಾಡಲಿಕ್ಕೆ ಈಗ ಅವಕಾಶ ಕೊಟ್ಟಿದ್ದಾರೆ. ಯಾರು ಈ ಮೂರು ಭತ್ಯೆಯನ್ನು ಪಡೆಯುವಂಥ ಯಾರು ಜನ ಇದ್ದಾರೆ, ಅವರು ಮತ್ತೆ ಉದ್ಯೋಗಕ್ಕೆ ಹೋದರೆ ಅವರಿಗೆ ಈ ಭತ್ಯೆಯನ್ನು ನಾವು ನಿಲ್ಲಿಸ್ತೀವಿ, ಸರ್ಕಾರ ನಿಲ್ಲಿಸ್ತದೆ. ಅದಕ್ಕೆ ಬೇಕಾದ ಸ್ವಇಚ್ಛೆಯಿಂದ ನಮ್ಮ ದಾಖಲೆಯನ್ನು ಮಾಡಬೇಕಾದ ಕೊಡೋದ್ರಿಂದ ಅದು ನನಗೆ ಉದ್ಯೋಗ ಸಿಕ್ಕಿದೆ, ನಾನೊಂದು ಉದ್ಯೋಗಕ್ಕೆ ಹೋಗಿದ್ದೇನೆ ಅಂತ ಏನಾದರೂ ಸೇರಿಸಿದರೆ ಅದು ನಿಲ್ತದೆ. ಅಲ್ಲಿವರೆಗೆ ನಮಗೆ ಎರಡು ವರ್ಷ, ಒಮ್ಮೆ ಬಂದ ಸ್ಟಾರ್ಟ್ ಆದ ನಂತರ ಎರಡು ವರ್ಷಕ್ಕೆ ಈ ಕಾರ್ಯಕ್ರಮ ಬರ್ತಾ ಇದೆ. ಈಗ ಹತ್ತು ತಿಂಗಳದ್ದು ಬಂದಿದೆ, ಹನ್ನೊಂದು ತಿಂಗಳು ಬಂದಿದೆ ಅಂತ ಹೇಳಿದರೆ ಅವರಿಗೆ ಇಪ್ಪತ್ನಾಲ್ಕು ತಿಂಗಳವರೆಗೆ ಆ ದುಡ್ಡು ಬರ್ತದೆ. ಅದರ ನಂತರ ಬೇರೆ ಕಾರ್ಯಕ್ರಮಗಳ ಬಗ್ಗೆ ನಾವು ಆಲೋಚನೆ ಮಾಡಬೇಕು ಅಂತ ಸರ್ಕಾರ, ಜಿಲ್ಲಾ ಪಂಚಾಯತ್ ಆ ದಿಕ್ಕಲ್ಲಿ ಇವತ್ತು ಪ್ರಯತ್ನ ಪ್ರಯತ್ನ ಮಾಡಿದ್ವಿ. ನಮ್ಮ ಮ್ಯಾನೇಜರ್ ಇದ್ದಾರೆ, ನಮ್ಮ ತಾಲೂಕು ಪಂಚಾಯತ್ ಇ ಇರಬೇಕು, ಬೇರೆ ಕಾರ್ಯಕ್ರಮಕ್ಕೆ ಹೋಗಿದ್ದಾರೆ, ಅವ್ರು ಬರಲಿಕ್ಕೆ ಆಗಲಿಲ್ಲ. ನಮ್ಮ ತಾಲೂಕಿಗೆ ಸಂಬಂಧಪಟ್ಟ ಹಾಗೆ ನಮ್ಮ ಯುವಜನ ನಮ್ಮ ಉದ್ಯೋಗ ವಿನಿಮಯ ಕಚೇರಿಯಲ್ಲಿ ಬ ಕಶ್ ಸಿಬ್ಬಂದಿಗಳ ಕೊರತೆ ಇರೋದ್ರಿಂದ ದಯಾನಂದ ಅವರು ನಮ್ಮ ಈ ತಾಲೂಕಿಗೆ ಪ್ರತಿ ತಿಂಗಳು ಬರ್ತಾರೆ ಮತ್ತು ಕಾರ್ಯಕ್ರಮಕ್ಕೆ ಅನುಷ್ಠಾನ ಮಾಡ್ತಾರೆ.